ಬಾಗಲಕೋಟೆಯಲ್ಲಿ ಅಕ್ರಮ ಪಡಿತರ ಸಾಗಾಟ ದಂಧೆ ನಡೀತಾ ಇದೆ. ಪಡಿತರ ಸಾಗಾಟದಲ್ಲಿ ಅಧಿಕಾರಿಗಳ ಕಳ್ಳ ಪೊಲೀಸ್ ಆಟ ಬಯಲಾಗಿದೆ. ಗಡಿಪಾರಾಗಿದ್ದ ಕಳ್ಳನಿಂದಲೇ ಮತ್ತೆ ಅಕ್ರಮದ ದಂಧೆ ಶುರುವಾಗಿದೆ. ರಬಕವಿ ನಗರದಲ್ಲಿ ಅಕ್ರಮವಾಗಿ ಮತ್ತೆ ಅಕ್ಕಿ ಸಂಗ್ರಹವನ್ನ ಮಾಡಲಾಗಿದೆ. ಈ ಹಿಂದೆ ಕೂಡ ಇದೇ ರೀತಿಯಾಗಿ ಅಕ್ರಮವಾಗಿ ಅಕ್ಕಿ ಸಂಗ್ರಹವನ್ನ ಮಾಡಲಾಗಿತ್ತು. ಕಳೆದ ತಿಂಗಳು ಸೀಸ್ ಆಗಿದ್ದಂತಹ ವಾಹನದಲ್ಲಿಯೇ ಈ ಬಾರಿಯೂ ಕೂಡ ಅಕ್ಕಿ ಸಾಗಾಟವನ್ನ ಮಾಡಲಾಗಿದೆ. ಅಕ್ಕಿ ಕಳ್ಳನಿಗೆ ಹಾಗಾದ್ರೆ ಆಹಾರ ಇಲಾಖೆಯ ಅಧಿಕಾರಿಗಳ ಕೃಪಾ ಕಟಾಕ್ಷ ದೊರೆತಿದ್ಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಮುನ್ನೆಲೆಗೆ ಬರ್ತಾ ಇದೆ. ಲೋಡ್ ಗಟ್ಟಲೆ ಪಡಿತರ ಅಕ್ಕಿ ಸಂಗ್ರಹಿಸಿ ಚಿಕ್ಕೋಡಿ ಮಾರ್ಗವಾಗಿ ಮಹಾರಾಷ್ಟ್ರಕ್ಕೆ ಸಾಗಾಟವನ್ನ ಮಾಡಲಾಗ್ತಾ ಇರುವಂತದ್ದು. ಕಾಟಾಚಾರಕ್ಕೆ ಆಹಾರ ಇಲಾಖೆಯ ಅಧಿಕಾರಿಗಳು ಹಾಗಾದ್ರೆ ದಾಳಿಯನ್ನ ನಡೆಸಿದ್ರ? ಅಕ್ರಮ ದಂಧೆ ಮಾಹಿತಿಯನ್ನ ನೀಡಿದ್ರೂ ಕೂಡ ಅಧಿಕಾರಿಗಳು ಆ ಕಳ್ಳರನ್ನ ಪಾರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎತ್ತ ಕಡೆ ಸಾಗ್ತಾ ಇದೆ ವ್ಯವಸ್ಥೆ ಅನ್ನೋದಾಗಿಯೂ ಕೂಡ ಸಾರ್ವಜನಿಕರು ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಅಕ್ಕಿ ಕಳ್ಳರ ಕಳ್ಳಾಟ ಮತ್ತೆ ಇದೀಗ ಬಯಲಾಗಿದೆ. ಗಡಿಪಾರಾಗಿದ್ದ ಆರೋಪಿ ಅಕ್ಕಿರುವಾರಿ ರಾಘವೇಂದ್ರ ತೇಲಿಯಿಂದ ಮತ್ತೆ ಅಕ್ಕಿ ದಂಧೆ ಶುರುವಾಗಿದೆ. ಜಿಲ್ಲಾಡಳಿತದ ಗಡಿಪಾರು ಆದೇಶ ಕೇವಲ ಕಾಟಾಚಾರಕ್ಕೆ ಎನ್ನುವಂತಾಗಿದೆ. 52,000 ರೂಪಾಯಿ ಮೌಲ್ಯದ 15 ಟನ್ ಅಕ್ಕಿಯನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ರಿಜಿಸ್ಟ್ರೇಷನ್ ನಂಬರ್ ಇಲ್ಲದ ವಾಹನಗಳಲ್ಲಿ ಸಾಗಾಟವನ್ನ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಸೋಮಶೇಖರ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಸೋಮಶೇಖರ್, ಬಾಗಲಕೋಟೆಯಲ್ಲಿ ಅಕ್ರಮ ಪಡಿತರ ಸಾಗಾಟ ದಂಧೆ ಇನ್ನೂ ಕೂಡ ಬ್ರೇಕ್ ಬಿದ್ದಂತೆ ಕಾಣಿಸ್ತಾ ಇಲ್ಲ. ಇನ್ನು ಅಕ್ರಮ ದಂಧೆ ನಡೀತಾ ಇದೆ ಅನ್ನೋದಾಗಿ ಮಾಹಿತಿಯನ್ನ ನೀಡಿದ್ರೂ ಕೂಡ ಅಧಿಕಾರಿಗಳು ಕಳ್ಳರನ್ನ ಪಾರ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ಇವರಿಗೆ?
ಹೌದು, ಇದು ಸರ್ಕಾರದ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಸಾಗಬೇಕಾದಂತಹ ಅಥವಾ ಅವರಿಗೆ ತಲುಪಬೇಕಾದಂತಹ ಒಂದು ಪಡಿತರ ಅಕ್ಕಿಯಾಗಿದೆ. ಆದ್ರೆ ಬಾಗಲಕೋಟೆ ಜಿಲ್ಲೆಯ ಗಡಿ ಭಾಗದಲ್ಲಿ ಈ ದಂಧೆ ಕರಾಳವಾಗಿ ನಡೀತಾ ಇರುವಂತದ್ದು. ಅದರಲ್ಲೂ ಕೂಡ ಮೇಲಿಂದ ಮೇಲೆ ಇಂತಹ ಪ್ರಕರಣಗಳು ನಡೀತಾ ಇದ್ರು ಕೂಡ ಓರ್ವ ವ್ಯಕ್ತಿ ಆತನನ್ನ ಜಿಲ್ಲೆಯಿಂದ ಗಡಿಪಾರು ಮಾಡಿದ್ರು ಕೂಡ ಆ ವ್ಯಕ್ತಿಯಿಂದಲೇ ಈ ರೀತಿ ಒಂದು ಅಕ್ರಮ ಪಡಿತರ ಸಾಗಾಟ ನಡೀತಾ ಇದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಆತನನ್ನ ಗಡಿಪಾರು ಮಾಡಿದ್ರು ಕೂಡ ಈ ರೀತಿಯಾಗಿ ಮಹಾಲಿಂಗಪುರ ಮತ್ತು ರಬಕವಿ ಬನಹಟ್ಟಿ ಭಾಗದಲ್ಲಿ ಮೇಲಿಂದ ಮೇಲೆ ಅಕ್ರಮವಾಗಿ ಅಕ್ಕಿ ಪ್ಯಾಕೆಟ್ಗಳನ್ನ ಹೊರಗಡೆ ರಾಜ್ಯಕ್ಕೆ ಅವುಗಳನ್ನ ಸಾಗಣೆ ಮಾಡ್ತಿರುವಂತದ್ದು. ಅದರಲ್ಲೂ ಕೂಡ ಈತನನ್ನ ವಶಕ್ಕೆ ಪಡೆದು ವಾಹನಗಳನ್ನ ವಶಕ್ಕೆ ಪಡೆದು ಸೀಸ್ ಮಾಡಿದ್ರು ಕೂಡ ಕೆಲವು ದಿನಗಳು ಕಳೆದ ಮೇಲೆ ಮತ್ತೆ ಅದೇ ರೀತಿಯ ವಾಹನಗಳಲ್ಲಿ ಅದೇ ವಾಹನದಲ್ಲಿ ಮತ್ತೆ ಅವುಗಳ ನಂಬರ್ ಪ್ಲೇಟ್ ಅನ್ನ ತೆಗೆದು ಮತ್ತೆ ಈ ಅಕ್ರಮ ಅಕ್ಕಿ ಸಾಗಾಟ ಮಾಡುವಂತಹ ಒಂದು ಕೃತ್ಯ ನಡೀತಾ ಇರುವಂತದ್ದು. ಇದರಲ್ಲಿ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಎನ್ನುವ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಮೇಲಿಂದ ಮೇಲೆ ಅದೇ ವ್ಯಕ್ತಿಯಿಂದ ಇಂತಹ ಕೃತ್ಯಗಳು ನಡೀತಾ ಇದ್ರು ಕೂಡ ಯಾವುದೇ ರೀತಿಯ ಕಠಿಣ ಕ್ರಮಗಳು ಜರುಗ್ತಾ ಇಲ್ಲ ಎನ್ನುವುದು ಸಾರ್ವಜನಿಕರ ಆರೋಪವಾಗಿದೆ. ಕೇವಲ ಕಾಟಾಚಾರಕ್ಕಾಗಿ ಮಾತ್ರ ಆಹಾರ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿ ಅಕ್ಕಿ ಪ್ಯಾಕೆಟ್ಗಳನ್ನ ಸೀಸ್ ಮಾಡೋ ರೀತಿಯಲ್ಲಿ ಒಂದು ಈ ಘಟನೆ ನಡೀತಾ ಇರುವಂತದ್ದು. ಕೇವಲ ಕಾಟಾಚಾರಕ್ಕಾಗಿ ಈ ರೀತಿ ಒಂದು ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಗಡಿಪಾರಾಗಿದ್ದ ಆರೋಪಿಯೇ ಈ ಅಕ್ಕಿ ರೂವಾರಿಯಾಗಿದ್ದಾರೆ. ರಾಘವೇಂದ್ರ ತೇಲಿ ಮತ್ತೆ ಸಹಚರರು ಸೇರಿಕೊಂಡು ಈ ದಂಧೆಯನ್ನ ಮತ್ತೆ ಶುರು ಮಾಡಿಕೊಂಡಿದ್ದಾರೆ ಎನ್ನುವ ಆರೋಪ ಕೇಳಿ ಬಂದಿದೆ. ಜಿಲ್ಲಾಡಳಿತ ಈ ವ್ಯಕ್ತಿಯನ್ನ ಗಡಿಪಾರು ಮಾಡಿ ಆದೇಶವನ್ನ ಹೊರಡಿಸಿದ್ದು ಕೇವಲ ಕಾಟಾಚಾರಕ್ಕೆ ಎನ್ನುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಈಗ ಮತ್ತೆ ಮಹಾಲಿಂಗಪುರ ಭಾಗದಲ್ಲಿ ಮತ್ತು ರಬಕವಿ ನಗರದ ಭಾಗದಲ್ಲಿ ಈ ರೀತಿ ಅನ್ನ ಭಾಗ್ಯಕ್ಕೆ ಹೋಗಬೇಕಾದಂತಹ ಅಕ್ಕಿ ಏನಿದೆ ಮತ್ತೆ ಇದು ಸೀಸ್ ಆಗಿರುವಂತದ್ದು. ಹೀಗಾಗಿ ಯಾರೂ ಕೂಡ ಇದಕ್ಕೆ ಬ್ರೇಕ್ ಹಾಕೋದಕ್ಕೆ ಮುಂದಾಗ್ತಾ ಇಲ್ವಾ, ಕೇವಲ ನೆಪ ಮಾತ್ರಕ್ಕೆ ಈ ರೀತಿ ಒಂದು ಕೆಲಸ ಮಾಡ್ತಾ ಇದ್ದಾರಾ ಅನ್ನೋ ಒಂದು ಅನುಮಾನ ಕೂಡ ಮೂಡ್ತಾ ಇದೆ. ಈಗಾಗಲೇ ಒಂದು ಲಾರಿ ಮತ್ತು ಅಶೋಕ್ ಲೇಲ್ಯಾಂಡ್ ಮಿನಿ ಟ್ರಕ್ ಅನ್ನ
ಓಕೆ, thank you Somashekar ನಿಮ್ಮೆಲ್ಲ ಮಾಹಿತಿಗಾಗಿ.